ವೀಕ್ಷಕರೇ ನಮಸ್ಕಾರ. ಕರಾವಳಿ ಕಥೆಗಳು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಆಷಾಢ ಮಾಸದ ಹುಣ್ಣಿಮೆಯ ದಿನ. ಅಜ್ಞಾನವೆಂಬ ಕತ್ತಲನ್ನು ನಿವಾರಿಸಿರುವ ಗುರುಗಳಾಗಿರುವಂತಹ ನಮ್ಮ ಎಲ್ಲ ಶಿಕ್ಷಕರಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರವಾಗಿರ್ಬೋದು, ಕ್ರೀಡಾ ಕ್ಷೇತ್ರವಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿಯೂ ನಮಗೆ ಗುರು ಸಮಾನರಾದಂಥವರನ್ನು ಇವತ್ತು ಪೂಜಿಸುವಂತಹ ದಿನ ಗುರುಪೌರ್ಣಿಮೆ. ಹಾಗಾಗಿ ವೇದವ್ಯಾಸರ ಜನ್ಮದಿನ ಕೂಡ. ವೇದಗಳನ್ನು 4 ವಿಭಾಗವನ್ನಾಗಿ ವಿಂಗಡಣೆ ಮಾಡಿದ್ದವರು ಮತ್ತು ಮಹಾಭಾರತವನ್ನು ರಚಿಸಿರುವಂತಹ ವೇದವ್ಯಾಸರ ಜನ್ಮದಿನ. ಹಾಗಾಗಿ ಇವತ್ತು ರಾಯರಿಗೆ ಪ್ರಥಮಶವಾಗಿ ಪೂಜೆಯನ್ನು ಮಾಡಿ ನಮ್ಮ ಊರ ಗ್ರಾಮ ದೇವತೆ ಆಗಿರುವಂತಹ ಅಮೃತೇಶ್ವರಿಯ ಪಾದಾರವಿಂದಕ್ಕೆ ನಮಸ್ಕರಿಸಿ ಅಲ್ಲಿಂದ ನಾನಿವತ್ತು ಹೊರಟಿದ್ದು ಒತ್ತಿನೆಣೆ ರಾಯರ ಮಠ. ಒಂದು ಸರಿಸುಮಾರು ಒಂದು 2 ತಿಂಗಳ ಆಸ್ಪಾಸ್ನಲ್ಲಿ ಅದು ಪುನರ್ ಪ್ರತಿಷ್ಠಾಪನೆಗೊಂಡಿರುವಂತಹ ಮಠ. ಹಾಗೆ ಹೋಗುವಾಗ ದಾರಿಯಲ್ಲಿ ನಮ್ಮೂರ ದೇವಸ್ಥಾನ ಮತ್ತು ಇವತ್ತು ಮಠ ಇದೆ. ನಾನು ಮಾಮೂಲಿ ಹೋಗುವಂಥದ್ದು ತೆಕ್ಕಟ್ಟೆ, ಅಲ್ಲಿ ಕೈ ಮುಗಿದು ಅಲ್ಲಿಂದ ನಾವು ಈಗ ಒಂದು ವೇಳೆ ಯಾರಾದರೂ ಹೋಗುವವರಿದ್ದರೆ, ಒತ್ತಿನೆಣೆ ರಾಘವೇಂದ್ರ ಮಠಕ್ಕೆ ಹೋಗುವವರಿದ್ದರೆ ಅವರಿಗೆ ಹೋಗ್ತಾ ದಾರಿಯಲ್ಲಿ ಆಣೆಗುಡ್ಡೆ, ಹಾಗೆ ನಮ್ಮ ಚಂಡಿಕಾ ದುರ್ಗಾ ಪರಮೇಶ್ವರಿ ಆಗಿರ್ಬೋದು, ನಮ್ಮ ತ್ರಾಸಿ ಬೀಚ್ ಆಗಿರ್ಬೋದು, ಅದಾದಮೇಲೆ ನಾಗೂರಲ್ಲಿ ಹನುಮಾನ್ ದೇವಸ್ಥಾನವಿದೆ, ದೊಡ್ಡದಾದಂತಹ ಹನುಮಂತನ ಮೂರ್ತಿ ಕೂಡ ಇದೆ. ಅಲ್ಲಿ ನೋಡಿ ಅಲ್ಲಿಂದ ಮತ್ತೆ ತ್ರಾಸಿಯಲ್ಲಿ ಮತ್ತೊಂದು ದೇವಸ್ಥಾನವಿದೆ. ಹಾಗೆ ಅಲ್ಲಿಂದ ಪಾಸಾದರೆ ಬೈಂದೂರು ಮತ್ತು ಭಟ್ಕಳದ ನಡುವಿನ ಬೈಂದೂರಿಂದ ಒಂದು 2-3 ಕಿಲೋಮೀಟರ್ ಆಸ್ಪಾಸಲ್ಲಿ ಒತ್ತಿನೆಣೆಯ ಸಮೀಪ ರಾಯರ ಸನ್ನಿಧಾನ ಇದೆ. ಹೋದ ತಿಂಗಳು ಒಂದು 2 ತಿಂಗಳಾಗಿರ್ಬೋದು, ಅಲ್ಲಿ ದೇವಸ್ಥಾನ ಅಂದರೆ ತುಂಬ ಹಳೇದಾದಂಥ ದೇವಸ್ಥಾನವಿತ್ತು. ನಾನು ಕಳೆದ ಬಾರಿ ಒಂದು 2-3 ಟೈಮ್ ಹೋಗಿದ್ದೆ, ಬಟ್ ಈ ಪ್ರತಿಷ್ಠಾಪನೆ ಆದಮೇಲೆ ನಾನು ಹೋಗಿರಲಿಲ್ಲ. ಈ ರಾಯರ ಸನ್ನಿಧಾನದಲ್ಲೂ ಒಂದು ವಿಶೇಷತೆ ಇದೆ. ಈ ರಾಯರು ಕನಸಲ್ಲಿ ಬರ್ತಾರೆ ಅಂಥೇಳಿ, ಎಲ್ಲಿ ಈ ಒತ್ತಿನೆಣೆಗೆ ಹೋದರೆ ಆ ಕ್ಷೇತ್ರ ಮತ್ತು ಅಲ್ಲಿ ಏನಾದರೂ ನಾವು ಅಂದ್ಕೊಂಡ್ರೆ, ಆ ಕ್ಷೇತ್ರದಲ್ಲಿ ಏನಾದರೂ ಒಂದು ಅಂದ್ಕೊಂಡ್ರೆ ಅದು ಕನಸಲ್ಲಿ ಬಂದು ರಾಯರು ಹೇಳ್ತಾರೆ, ಆ ಕೆಲಸ ನಮ್ಗೆ ಆಗ್ತದೆ ಎನ್ನುವಂಥ ಒಂದು ಸೂಚನೆ ಇದೆ. ತುಂಬ ಜನರ ಬಾಯಲ್ಲಿ ನಾನು ಕೇಳಿದ್ದೆ ಈ ವಿಚಾರವನ್ನು. ಅಲ್ಲಿ ನಮಗೆ ಕನಸಲ್ಲಿ ಬಂದು ರಾಯರು ಹೇಳಿದರು, ನಾವು ಬೇರೆ ಯಾವುದೋ ಒಂದು ವಿಚಾರದಕ್ಕೆ ನಾವು ಅಲ್ಲಿ ಹೋಗಿದ್ವಿ, ಬಟ್ ಆದರೆ ಇಂದು ಎಲ್ಲ ಕಡೆ ಹೋದರೂ ಆಗಲಿಲ್ಲ, ಬಟ್ ಒತ್ತಿನೆಣೆ ರಾಯರ ಮಠಕ್ಕೆ ಹೋದಾಗ ಅದಾಗಿತ್ತು, ಕನಸು ಬಿದ್ದಿದೆ ನಮ್ಗಂತೇಳಿ ನಾನು ಮೊದಲಿಂದಾನೂ ಕೇಳ್ತಾ ಇದ್ದೆ. ಹಾಗೆ ಇವತ್ತು ಅಲ್ಲಿ ಒತ್ತಿನೆಣೆಗೆ ಹೋದೆ, ಗುರುಗಳ ದರ್ಶನ ಮಾಡಿದೆ. ಬಹಳ ಚಂದದ ಮೂರ್ತಿ ಗುರುಗಳದ್ದು.
ಸ್ನೇಹಿತರೆ, ಗುರುಪೌರ್ಣಿಮೆಯ ದಿವಸ ನಾವು ಒತ್ತಿನೆಯಲ್ಲಿರುವಂತಹ
ಬೇರೆ ಕಡೆ ಎಲ್ಲ ಬೃಂದಾವನ ಇದ್ದರೆ ಅದಕ್ಕೆ ಎದುರುಗಡೆ ರಾಯರದ್ದು ಬೆಳ್ಳಿದೇನಾದರೂ ಇರ್ತದೆ, ಆದರೆ ಇಲ್ಲಿ ರಾಯರ ಮೂರ್ತಿ ಇದೆ.
ಪರಮ ಪೂಜ್ಯ ರಾಯರ ಹೋಗಿದ್ದೇವೆ.
ಮತ್ತು ಅಲ್ಲಿಯ ವ್ಯವಸ್ಥಾಪಕರನ್ನು ಮಾತಾಡಿಸುವ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಇಲ್ಲಿನ ಮುಖ್ಯಸ್ಥರನ್ನ ಮಾತಾಡಿಸುವಂತ ಪರಿಚಯ.
ಸರ್, ತಮ್ಮ ಹೆಸರು?
ಮಂಜುನಾಥ್ ಶೆಟ್ಟಿ, ಸೂರ್ಯಣ್ಣ ಶೆಟ್ಟಿ,
ಮಂಜುನಾಥ್ ಶೆಟ್ಟಿ, ಹಾಗೆ ಸೂರ್ಯನ್ ಶೆಟ್ಟಿ, ಹಾಗೆ
ಸೂರಣ್ಣ ಶೆಟ್ಟಿ, ದಿನೇಶ್,
ದಿನೇಶ್.
ದಿನೇಶ್ ಶೆಟ್ಟಿ. ಇವರನ್ನ ಮಾತನಾಡಿಸುವಂತ ಪರಿಚಯವನ್ನು ನಾನು ಮಾಡಿಸ್ತೇನೆ. ಸರ್, ಈಗ ಒತ್ತಿನಣೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಒಂದು ಎಷ್ಟು ವರ್ಷಗಳ ಇತಿಹಾಸವಿದೆ?
ಇದು ಸುಮಾರು 40 ವರ್ಷಗಳ ಹಿಂದೆ ಇಲ್ಲಿ ಮ್ಯಾಗ್ನೀಸ್ ತೆಗಿತಾ ಇದ್ದಾರೆ.
ಮ್ಯಾಂಗನೀಸ್ ತೆಗಿತಾರೆ.
ಮ್ಯಾಗ್ನೀಸ್ ಅಲ್ಲಿ ಭಜನಾ ಮಂದಿರವನ್ನು ಮಾಡಿದರು.
ಓಕೆ ಓಕೆ.
ಆವಾಗ ಅಲ್ಲಿ ರಾಘವೇಂದ್ರ ಸ್ವಾಮಿಯ ಫೋಟೋವನ್ನು ಇಟ್ಟುಕೊಂಡು ಭಜನೆ ಮಾಡ್ತಾಯಿದ್ರು ಪ್ರಾರಂಭದಲ್ಲಿ.
ಬರೀ ಫೋಟೋವನ್ನು ಇಟ್ಟು, ಮೂರ್ತಿ ಇರಲಿಲ್ಲ.
ನಂತರ ಒಂದು ಮೂರ್ತಿಯನ್ನು ತಂದು ಕೆತ್ತನೆ ಮಾಡಿ ಶಿಲೆಗಳಿಂದ ಮೂರ್ತಿಯನ್ನು ತಂದು ಮಾಡಿ ಸಣ್ಣ ಸ್ಲ್ಯಾಬ್ ಕಟ್ಟಡ ಮಾಡಿ ಪೂಜೆ ಮಾಡ್ತಾಯಿದ್ರು.
ಓಕೆ.
ಕಡೆ ಹಾಗಿದ್ದು ಹಂತ ಹಂತವಾಗಿ ಅದನ್ನು ಸಿಮೆಂಟ್ ಸೀಟ್ ಹಾಕಿ ಅದನ್ನು ಸ್ವಲ್ಪ ದೊಡ್ಡದು ಮಾಡಿದರು.
ಸರಿ, ಸುಮಾರು ಒಂದು 40-50 ವರ್ಷ ಆಗಿರ್ಬೋದಾ?
ಅದು 40 ವರ್ಷಗಳ ಕಾಲ ಆಯಿತು ಸುಮಾರು.
40 ವರ್ಷ ಆಗಿದೆ.
ಅದೀಗ ಇತ್ತೀಚಿನ ದಿನಗಳಲ್ಲಿ ಅದು ಸ್ವಲ್ಪ ಲೀಕೇಜ್ ಆಗಿ ಸಿಮೆಂಟ್ ಸೀಟು ಒಡೆದು ನೀರೆಲ್ಲ ಒಳಗೆ ಬೀಳ್ತಾಯಿತ್ತು, ಭಕ್ತಾದಿಗಳಿಗೆ ಬರಲಿಕ್ಕೆ ತೊಂದರೆ ಆಗ್ತಿತ್ತು.
ಓಕೆ.
ಆಗ ನಮ್ಮ ಈ ಸೂರ್ಯನ್ ಶೆಟ್ಟರ ನೇತೃತ್ವದಿಂದ ಮತ್ತು ದಿನೇಶ್ರವರ ನೇತೃತ್ವದಿಂದ ನಾವೆಲ್ಲರೂ ಊರವರ ಸಹಕಾರದೊಂದಿಗೆ, ದಕ್ಷಿಣ ಸಹಕಾರದೊಂದಿಗೆ ನಾವು ಇದನ್ನು ಪುನರ್ನಿರ್ಮಾಣವನ್ನು ಮಾಡಲಿಕ್ಕೆ ಕೈ ಹಾಕಿಕೊಂಡಿದ್ದೇವೆ.
ಎಲ್ಲ ಊರಿನವರ, ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜನರ.
ಓಕೆ.
ನಮ್ಮ KJ Shridhara ತಂತ್ರಿಗಳ ಪುರೋಹಿತ್ಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ಮಾಡಿದ್ದೇವೆ.
ತಂತ್ರಿಗಳು. ಓಕೆ ಓಕೆ
ಅವರು ಸಹ ನಮಗೆ ಒಳ್ಳೆ ಧೈರ್ಯ ಕೊಟ್ಟು ನೀವು ಮಾಡಿ ಒಳ್ಳೆಯದಾಗ್ತದೆ ಅಂತ ಹೇಳಿ ಹೇಳಿದರು. ನಾವು ಮೊದಲು ಪ್ರಾರಂಭ ಮಾಡುವಾಗ ನಮಗೆ ಸ್ವಲ್ಪ ಅದು ಹೇಗಾಗ್ತದೆ ಏನೋ ಭಯ ಇದ್ದಿತ್ತು.
ಓಕೆ. ಹೌದು,
ನಂತರ ಅವರು ಸಹ ನಮಗೆ ಧೈರ್ಯ ಕೊಟ್ಟರು, ಏನಾಗುವುದಿಲ್ಲ, ಒಳ್ಳೆ ರೀತಿಯಿಂದ ಬರ್ತದೆ, ಒಳ್ಳೆಯದಾಗ್ತದೆ ಅಂತೇಳಿ ಹೇಳಿದರು. ನಾವು ಪ್ರಾರಂಭಿಕವಾಗಿ ಪೌಳಿಯನ್ನು ಮಾಡುವಂಥ, ಸುತ್ತಲೂ ಪೌಳಿಯನ್ನು ಮಾಡುವುದಂತೇಳಿ ನಾವು ಸಂಕಲ್ಪ ಮಾಡಿಕೊಳ್ತು.
ಕೋಳಿಯನ್ನು ಮಾಡುವಂತ.
ಹಾಗೆ ಪೌಳಿ ಎಲ್ಲ ಮಾಡಿ ಆಯಿತು, ಮುಖಾಲಂಶ ಮುಗೀತು. ನಂತರ ನಾವು ಗರ್ಭಗುಡಿಯನ್ನು ಶಿಲಾಮಯ ಮಾಡುವಂತೇಳಿ ನಮ್ಮ ಟ್ರಸ್ಟಿ ಅಧ್ಯಕ್ಷರು ಮತ್ತು ಟ್ರಸ್ಟಿ ಮೆಂಬರ್ಸು ಮತ್ತು ಎಲ್ಲರೂ ಸಹ ನಮಗೆ ಹೇಳಿದರು
ಸರ್, ಇವಾಗ ಒಂದು ಪ್ರಶ್ನೆ ಇದೆ. ಈಗ ನೀವು ಫೋಟೋವನ್ನ ಇಟ್ಟು ಇಲ್ಲಿ ಭಜನಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಿದ್ದು ಪ್ರಾರಂಭದಲ್ಲಿ,
ಪ್ರಾರಂಭದಲ್ಲಿ.
ಅವರು ಮಾಡ್ತಾ ಇದ್ರು.
ತದನಂತರ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನು ಮಾಡುವಂತ ಸಂಕಲ್ಪ ಅದು ಯಾರಿಂದ ಬಂತು ಮತ್ತೆ ಯಾಕಾಗಿ ಬಂತು?
ಅದು ಒಬ್ಬರಿಗೆ ಇಲ್ಲಿದ್ದವರಿಗೆ, ಇಲ್ಲಿ ಮ್ಯಾಗ್ನೀಸ್ ಮ್ಯಾನೇಜರ್ ಅವರೆಲ್ಲ ಇದ್ದರು, ಕೆಲಸ ಮಾಡ್ತಿದ್ರು.
ಓಕೆ.
ಮೈಸೂರು ಮಿನರಲ್ಸ್ ಅವ್ರ ಕಂಪನಿ ಅವರಿಗೆ ಒಬ್ಬರಿಗೆ ಕನಸಲ್ಲಿ ಸಹ ಬಂತು. ಇಲ್ಲಿ ದೇವರ
ಹೌದು, ಯಾವ ಕೆಲಸ ಇಲ್ಲಿ ರೋಡ್ ಕೆಲಸ ಮಾಡ್ತಾ ಇದ್ದಾರೆ?
ಅಲ್ಲ ತಿಮ್ಮೇಗೌಡ ಅಲ್ಲಲ್ಲ, ಇದು
ಅಲ್ಲ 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 ಅಲ್ಲ,
ಮ್ಯಾಗ್ನೀಸ್
MML ಇದೆ.
MML Mysuru minerals.
MML Mysuru minerals ಇದರಲ್ಲಿ ಇದು ಗಣಿಗಾರಿಕೆ ಮಾಡ್ತಿದ್ರು ಅವರು.
ಹೌದು, ಗಣಿ ಗಣಿ
ಓಕೆ, ಅವ್ರ ಕನ್ಸಲ್ಲಿ ಬಂದು ಹೇಳಿದ್ದ.
ಆ ಕನಸಲ್ಲಿ ಬಂತು ಅವರಿಗೆ. ಆ ಕಲ್ಪನೆ ಕಡೆಗಲ್ಲಿ ಮೂರ್ತಿಯನ್ನು ತಂದಿಟ್ಟು ಗುಡಿಯನ್ನು ಕಟ್ಟಿದರು.
ಪ್ರಾಥಮಿಕವಾಗಿ ಇದೇ ಮೂರ್ತಿ ಇದ್ದಿತ್ತು.
ಹೌದು, ಇದೇ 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 ಮೂರ್ತಿ ಇತ್ತು.
ಇದೆ ಈಗಲೂ ಇದೆ.
ಈಗ ಕಳೆದ ತಿಂಗಳು ನೀವು ಪ್ರತಿಷ್ಠಾಪನೆ ಮಾಡುವಾಗ ಮೂರ್ತಿಯನ್ನು ಬದಲಾವಣೆ ಮಾಡಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇದೇ ಮೂರ್ತಿಯನ್ನು ಇಟ್ಟಿತ್ತು.
ಹೌದು.
ಚಂದ ಮೂರ್ತಿ, ಒಳ್ಳೆಯದು, ಒಳ್ಳೆ ಕಳೆ ಉಂಟದು. ನಾವು ಅದೇ ಮೂರ್ತಿಯನ್ನು ಇಡ್ತು. ಹಾಗೆ
ಪ್ರಾರಂಭದಲ್ಲಿ ಕರಾವಳಿಗರಿಗೆ ಅಷ್ಟೊಂದು ಪರಿಚಯ ಇಲ್ಲದಂತ ಈ ಒತ್ತಿನೆಣೆ ಮಂತ್ರಾಲಯ ಕ್ಷೇತ್ರ ಈ ದಿವಸ ಸೂರ್ಯ ಶೆಟ್ಟರ್ ಹೇಳಿದಾಗೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕನ್ನಡ
ಹ್ಞೂ
ದಕ್ಷಿಣ ಕನ್ನಡ
ಹ್ಞೂ ಜನರು
ಎಲ್ಲ ಜನರಿಗೆ ಬಹಳ
ಭಕ್ತಾದಿಗಳು ಎಲ್ಲ ಕಡೆಯಿಂದ.
ಹ್ಞೂ ಹ್ಞೂ
ಚಿರಪರಿಚಿತ ಆಗಿದೆ. ನಾವು ಕೂಡ ಇವತ್ತು ಸರಿಸುಮಾರು 100 ಕಿಲೋಮೀಟರ್ ಅಂತರದಿಂದ ರಾಯರ ದರ್ಶನ ಮಾಡುವ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೇವೆ.
ಹ್ಞೂ ಇಲ್ಲಿ ನಾವು ಇದನ್ನು ಪ್ರಾರಂಭ ಮಾಡಿ ಶಿಲಾಮಯ ಗರ್ಭಗುಡಿಯನ್ನು ಸಹ ಮಾಡ್ತು. ನಾವು ಮೊದಲು ಈ ಥರ ನಮ್ಗೆ ಆಗುತ್ತೆ ನಾವು ಎಣಿಸ್ಕೊಳ್ಳಿಲ್ಲ ಇತ್ತು. ಆದರೆ ಜನರು ಅವರಷ್ಟಿಗೆ ಬಂದು ನಾವು ಇದನ್ನು ಯಾವಾಗ ಕೆಲಸವನ್ನು ಪ್ರಾರಂಭ ಮಾಡ್ತು ನೋಡಿ, ಆವಾಗ ಜನ ಬರ್ಲಿಕ್ಕೆ ಶುರು ಮಾಡಿದ್ರು, ಜಾಸ್ತಿ ಜನ ಬರ್ಲಿಕ್ಕೆ ಶುರು ಮಾಡಿದರು. ಉತ್ತರ ಕನ್ನಡ, ಕಾರವಾರ, ಕುಮಟಾ, ಹುಬ್ಬಳ್ಳಿ ಆ ಕಡೆಯಿಂದ ಜನ ಬರೆದ್ರು.
ರಾಯರ ಮಹಿಮೆ
ಭಟ್ಕಳ, ಶಿರಾಲಿ ಮತ್ತು ಕುಂದಾಪುರ, ಮಂಗಳೂರು, ಉಡುಪಿಯಿಂದ ಅಲ್ಲಿಂದ ಜನ ಎಲ್ಲ ಬರ್ತಾಯಿದ್ರು. ಯಾವಾಗೂ 20 ವರ್ಷ 40 ವರ್ಷದ ಹಿಂದೆ ಬಂದವರಿಗೆಲ್ಲ ಅವ್ರಿಗೆ ಕನಸು ಕಟ್ಟಿ ಅವ್ರಿಗೆ ನಾವು ಇಲ್ಲಿ ಬಂದು ಹೋಗುವಂಥ ಮನಸ್ಸು ಬಂತಂತೆ ಕೆಲವು. ಅದನ್ನು ಸಹ ನಮ್ಮ ಹತ್ರನ ಹೇಳ್ಕೊಂಡ್ರು ಅವರು.
ಈಗ ಮಂತ್ರ
ಮತ್ತು ಇದನ್ನು ನಾವು ಕೆಲಸ ಮಾಡುವಾಗ ತುಂಬ ಜನ ಕನಸಿನಲ್ಲಿ ಬಂದು ಇಲ್ಲಿ ಮಠವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಬಂದು ನನ್ನ ಮಠ ನಿರ್ಮಾಣ ಮಾಡ್ತಾ ಇದ್ದಾರೆ, ನೀನು ಬಂದು ಹೋಗಂತೇಳಿ ಅವ್ರಿಗೆ ಕನಸಲ್ಲಿ ಬಂದಿದೆ.
ಓಕೆ, ಧನ ಸಹಾಯ ಮಾಡ್ಬೇಕಂತ. ಹೋ ಹೋ ಹೋ
ಅವರು ಅದನ್ನು ಒಬ್ಬರು ಹುಬ್ಬಳ್ಳಿಯಿಂದ ಕುಂದಾಪುರಿಗೆ ಹೋಗೋರು, ಆ್ಯಕ್ಚುಲಿ ಬೆಂಗಳೂರಿಗೆ ಹೋಗೋರು.
ಓಕೆ
ಕುಂದಾಪುರಲ್ಲಿ ಶರೋನ್ ಹೋಟ್ಲಲ್ಲಿ ಹಾಲ್ಟ್ ಮಾಡಿ ಮಲ್ಕೊಂಡಿದ್ರು ಅವರು.
ಓಕೆ.
ಮಲ್ಕೊಂಡು ರಾತ್ರಿ ಕನಸು ಕೊಡ್ತವ್ರಿ, ಇಲ್ಲಿ ಒಂದು ಮಠ ಆಗ್ತಾಯಿದೆ ನಂದು, ನೀನು ಬಂದು ಹೋಗಂತೇಳಿ.
ಅವರಿಗೆ ವಿಚಾರಗಳು ಯಾರು ಹೇಳಿಲ್ಲ, ಗೊತ್ತೇ ಇಲ್ಲ.
ಅವ್ರಿಗೆ ವಿಚಾರ ಗೊತ್ತೇ ಇಲ್ಲ, ಈ ಕಡೆ ಪರಿಚಯನೂ ಇಲ್ಲ.
ಹಾ ಹಾ ಹಾ
ಅವರು ಅಲ್ಲಿ ಕುಂದಾಪುರದಲ್ಲಿ ಕೇಳ್ತಾ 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 ಇಲ್ಲಿ ಬಂದರು. ಕಡೆ ಬೈಂದೂರಲ್ಲಿ ಆಗ್ತದೆ ಅಂತ ಹೇಳಿದರು. ಬೈಂದೂರಿಗೆ ಬಂದ ತಕ್ಷಣ ಇಲ್ಲಿ ಬಂದು ನೋಡೋತಿ ನಾವೆಲ್ಲ ಸುತ್ತಲೂ ಆ ಸೀಟೆಲ್ಲ ತೆಗೆದು ಗರ್ಭಗುಡಿ ಒಂದು ಮಾತ್ರ ಇಟ್ಟಿತ್ತು.
ಓಕೆ.
ಅದನ್ನು ನೋಡಿದವರಿಗೆ ಅವರಿಗೆ ಒಂಥರ ರೋಮಾಂಚನ ಆಯಿತು.
ಈ ಒಂದು 6 ತಿಂಗಳ ಕೆಳಗಡೆ ಕತೆ, ಒಂದು ವರ್ಷದ ಹಿಂದೆ.
ಅಲ್ಲ, ಒಂದು ವರ್ಷದ ಹಿಂದೆ ರೋಮಾಂಚನ ಆಯಿತು. ರೋಮಾಂಚನ ನೋಡಿ ಅವರಿಗೆ ತುಂಬ ಖುಷಿ ಆಯಿತು. ಕಡೆ ಬಂದು ನಮ್ಮ ಹತ್ರ ಬಂದು ಅವರು ಹೇಳಿದರು, ನಾನು ಇಲ್ಲಿ 1,02,000 ರೂಪಾಯಿಯನ್ನು ಕೊಡ್ತಾ ಇದ್ದೇನೆ ಜೀರ್ಣೋದ್ಧಾರಕ್ಕೆ ಅಂತೇಳಿ ಹೇಳಿದರು.
ಹೌದು, ಬೆಂಗಳೂರು ಮೂಲದವರ?
ಬೆಂಗಳೂರ ಮೂಲದವರು,
ಮೂಲ ಇಲ್ಲಿ ಅವರು,
ಮೂಲ
ಮೂಲ ಇಲ್ಲ ಅಂದರೆ ಮಂದರ್ತಿ ಆ ಕಡೆ ಅವರು ಆ್ಯಕ್ಚುಲಿ ಮೂಲ.
ಆ ಕಡೆ ಅವರು.
ಯಾವ್ದಾದ್ರು ಇಲ್ಲಿಯವರೆಲ್ಲ ಇರ್ಲಿ, ಅಷ್ಟೇ ಹೇಳಿ ಸಾಕು.
ಹಾಂ, ಅವರನ್ನು ಅವರು ಇಲ್ಲಿ ಬಂದು ಕೊಟ್ಟೋದ್ರು.
ಬೆಂಗಳೂರು ಅಂದ್ರೆ ಮತ್ತೆ ನಾವು ಊರು ತೆಗೆದ್ರೆ ಮುಂದಲ್ಲ.
ಅವ್ರಿಗೆ ಅದ್ರ ನಂತರ ಸಹ ಈ ಕಟ್ಟಡ ಕಟ್ಟುವಾಗ ನಾವು ಪ್ರಾರಂಭ ಮಾಡುವಾಗ ಸಹ ಮತ್ತು ನಮಗೆ ಈ ಫುಲ್ ಗ್ರೈನೈಟ್ ಎಲ್ಲ ಕೊಟ್ಟರು.
ಹೌದಾ?
ಅವರದ್ದೇ ಫುಲ್ ಸರಣ 6 ಲಕ್ಷವರೆಗೂ ಹಣವನ್ನು ಕೊಟ್ಟಿದ್ರು. ಅದಲ್ಲದೆ ತುಂಬ ಜನ ಈಗ ನಿಮ್ಮ ಕುಮಟದಿಂದ, ಹೊನ್ನಾವರದಿಂದ, ಬೇರೆ ಬೇರೆ ಕಡೆ ಯಾವಾಗ ಬಂದವರೆಲ್ಲ ಬಂದು ನಮಗಿಲ್ಲಿ ಬರುವಂಥ ಮನಸ್ಸು ಬಂತು, ನಮಗೇನೋ ಮನಸ್ಸಿಗೆ ಬರಬೇಕು ಬರಬೇಕು ಅಂತ ಅನಿಸ್ತು.
ಹೌದು.
ಆವಾಗ ನಾವು ಇಲ್ಲಿ ಬಂತು, ಇಲ್ಲಿ ಬಂದು ನೋಡುವಾಗ ನೀವು ಕಟ್ಟಡ ಕಟ್ತೀರಿ, ಆ ನಮ್ಮ ದೇಣಿಗೆಯನ್ನು ಕೊಟ್ಟು ಹೋಗ್ತಿದ್ರು ಬಂದವರೆಲ್ಲ. ಬಂದೆ.
ಎಷ್ಟು ವೆಚ್ಚ ಬಿದ್ದಿದೆ ಸರ್ ಈ ಸಾರಿ?
ಇದು ಸಾಧಾರಣ 1,54,000 1 ಕೋಟಿ 54 ಲಕ್ಷ ಚಿಲ್ಲರೆ ವೆಚ್ಚ ಬಿದ್ದಿದೆ.
1 ಕೋಟಿ 54 ಲಕ್ಷ
ಮುಂದಿನ ಯೋಜನೆ ಅಂದರೆ ನಮಗಿಲ್ಲಿ ಊಟದ ಸಭಾಭವನ ಮಾಡಬೇಕು ಅಥವಾ ಊಟದ ಹಾಲ್ ಮಾಡಬೇಕು, ಭಕ್ತಾದಿಗಳಿಗೆ ಬಂದವರಿಗೆ ಊಟದ ವ್ಯವಸ್ಥೆ ಮಾಡುವಂಥದ್ದು ಅಥವಾ ಟಿಫಿನ್ ಮಾಡುವಂಥದ್ದು ಎಲ್ಲ ವ್ಯವಸ್ಥೆ ಆಗಬೇಕು ಅಂತೇಳಿ ನಮ್ಮ ಒಂದು ಮನಸ್ಸು ಸಂಕಲ್ಪ ಉಂಟು.
ಹಾಲ್ ಆಗ್ಬೇಕು. ಊಟ ಮಾಡ್ತಾ ಇದ್ದಾರೆ ಇವತ್ತು. ಎಷ್ಟು ಜನರಿಗೆ ಗೊತ್ತಾಯ್ತು?
ದೇವರು ಹೇಗೆ ನಡ್ಸ್ಕೊಳ್ತಾನೆ ನೋಡಬೇಕು.
ಇವತ್ತು ಎಷ್ಟು ಜನರಿಗೆ ಅನ್ನ ಸಂತರ್ಪಣೆ?
ಇವತ್ತು ಅನ್ನ ಪ್ರಸಾದ ಟೈಪ್ ಪ್ರಸಾದ.
ಅನ್ನ ಇಲ್ಲ, ಪ್ರಸಾದ ಇವತ್ತು ಅನ್ನ ಇಲ್ಲ, ಪ್ರಸಾದ
ಇವತ್ತು ಗುರುಪೂರ್ಣಿಮೆ ಆದಕ್ಕೋಸ್ಕರ ನಾವು ಪ್ರಸಾದ ರೂಪದಲ್ಲಿ ಇದು ಕೊಡ್ತಾ ಇತ್ತೆಲ್ಲ.
ಪ್ರತಿ ಗುರುವಾರ ಇದೆ ಅಥವಾ ಇವತ್ತು ಮಾತ್ರ?
ಪ್ರತಿ ಗುರುವಾರ
ಪ್ರತಿ ಗುರುವಾರ ಇರ್ತದೆ. ಪ್ರತಿ ಗುರುವಾರ ಇರುತ್ತೆ.
ಕೊಡ್ತಾ ಇತ್ತು. ಮತ್ತು ಈ ದಿನ ನಮ್ಮದು ಸೇವಾ ಸಂಗಮ ಶಿಶು ಮಂದಿರದ ಮಾತೆಯರಿಂದ, ಮಕ್ಕಳ ತಾಯಿಯಂದರಿಂದ ಇವತ್ತು ಭಜನೆ ಕಾರ್ಯಕ್ರಮ ಇಟ್ಕೊಂಡಿತ್ತು.
ಓಕೆ,
ವಿಷ್ಣು ಸಹಸ್ರನಾಮ ಇಟ್ಕೊಂಡಿತ್ತು.
ಪೂರ್ತಿ ದಿನ
ಮತ್ತು ಭಜನೆ ಕಾರ್ಯಕ್ರಮ ಇಟ್ಕೊಂಡಿತ್ತು.
ಬೆಳಗ್ಗೆಯಿಂದ ಸಂಜೆ ತನಕ. ಹೌದು ಹೌದು, ನಡೀತಾ ಇದೆ ನೋಡಿ.
ನಡೀತಾ ಇದೆ, ಈಗ ನಡೀತಾ ಇದೆ. ಹಾಗೆ ಇಲ್ಲಿ ಬಂದವರು ಎಲ್ಲರೂ ತುಂಬ ಖುಷಿ ಪಟ್ಟಿದ್ರು. ನಮ್ಮ ಇದರ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ತುಂಬ ಬಂದವರೆಲ್ಲ ಇದನ್ನು ನೋಡ್ಕೊಂಡು ತುಂಬ ಖುಷಿ ಆಯ್ತು. ಎಲ್ಲರೂ ಬಂದು ಎಲ್ಲ ಬತ್ತಿಗಳು ನಿಮ್ಮ ಕಾರವಾರ, ಹುಬ್ಬಳ್ಳಿ ಈ ಕಡೆಯಿಂದೆಲ್ಲ ಬಂದಿದ್ರು, ಈ ಕಡೆಯಿಂದ ಬಂದಿದ್ರು, ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಎಲ್ಲ ಕಡೆಯಿಂದ ಬಂದಿದ್ರು.
ಗೊತ್ತಾಯ್ತು,
ಬಂದರೆ ಎಲ್ಲರಿಗೂ ತುಂಬ ಖುಷಿ ಆಯಿತು. ಅಂದರೆ ಅವರು ತುಂಬ ಹಿಂದೆ ಬಂದವರು, ಅವ್ರಿಗೆ ನಮಗೇನೋ ಬರ್ಬೇಕನ್ನಿಸ್ತಿತ್ತು, ನಮ್ಮನ್ನು ಹೇಳ್ಕೊಳ್ತಾ ಇದ್ದಾನೆ ಅಂತೇಳಿ ಮನಸ್ಸಿನಲ್ಲಿ ನಮ್ಮ ಹತ್ರ ಕೆಲವರು ಫೋನ್ ಮುಖಾನ ಹೇಳ್ಕೊಳ್ತಿದ್ರು.
ನಾವು ಕೂಡ
ಮತ್ತು ಇಲ್ಲಿ ಬಂದವರು ಎಲ್ಲರೂ ಏನು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೋ ಅದು ಒಂದು ಕುಮಟದಿಂದ ಒಂದು ಮಹಿಳೆ ಒಂದು ಫೋನ್ ಮಾಡಿ ಹೇಳಿದರು, ನಮಗೆ ರಾತ್ರಿ ಕನಸು ಕೊಡ್ತು, ಇಲ್ಲಿಂದ ಮುಂದಿನ ಚಿತ್ರಣ ಎಲ್ಲ ನಮಗೆ ಬಂತು, ನಾ ಹಿಂದೆ ಬಂದಿದ್ದೆ 25 ವರ್ಷದ ಹಿಂದೆ, ಅದನ್ನು ನನ್ನ ಕನಸಿಗೆ ಬಂತು ಈಗ, ಹಾಗೆ ನಾನೀಗ ಬರ್ತಾ ಇದ್ದೆ ಅಂದೇಳಿ ಬಂದು ನೋಡ್ಕೊಂಡು ಹೋದರು.
ಓಕೆ
ಬಂದವಾಗ ಬಿಲ್ಡಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇತ್ತು ನಾವು.
ಓಕೆ
ಆವಾಗ ಅವರು ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದರು. ಹೋಗಿ 3 ದಿನದಲ್ಲಿ ಅವ್ರದ್ದು ಎಷ್ಟೋ ವರ್ಷದಿಂದ ಆಗದಿದ್ದ ಕೆಲಸ ಮೂರೇ ದಿನದಾಗ ಆಯ್ತಂತೆ.
ಓಕೆ
ಹಾಗಾಗಿ ಅವರು ಇಲ್ಲಿ ಬಂದು ನಾನು 25,000 ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ ಅಂತೇಳಿ ಹೇಳಿದ್ದಾರೆ.
ರಾಯರ ಹಾಗೆ ಅದಕ್ಕೋಸ್ಕರ
ಅಂಥದ್ದೇ ಒಬ್ಬಿಬ್ಬರಲ್ಲ, ತುಂಬ ಜನ ಹೇಳಿದ್ರು. ನಾನು ಈಗ ಅವ್ರ ಹೆಸರು ಹೇಳಿದ್ರೆ ತುಂಬ ಜನ ತುಂಬ ಹೊತ್ತಾಗ್ತದೆ, ನಾನು ಅದ್ರ ಬಗ್ಗೆ ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ.
ಗೊತ್ತಾಯ್ತು. ರಾಯರನ್ನ ನಂಬಿದವರು ಯಾರಿಗೂ ಕೆಟ್ಟದಾಗ್ಲಿಲ್ಲ, ಅವರು
ಆಗಲಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ತಿದೆ. ಬಂದವರೆಲ್ಲ ಇಲ್ಲಿ ಪರಿಸರದವರು ಸಹ ಊರವರು, ನಮಗೆ ಊರವರು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ ಎಲ್ಲ.
ಗೊತ್ತಾಯ್ತು.
ಅವರೆಲ್ಲರೂ ಹೇಳ್ತಾರೆ ಇಲ್ಲಿ ನಮ್ಗೆ ಖುಷಿ ಆಗ್ತಾ ಇದೆ, ಇಲ್ಲಿ ಬಂದು ನಾನು ಏನು ಪ್ರಾರ್ಥನೆ ಮಾಡ್ಕೊಂಡು ಹೋದೆ ನಮ್ಮ ಕೆಲಸ ಎಲ್ಲ ಆಗ್ತದೆ ಅಂತೇಳಿ ಅನ್ನೋ ಭಾವನೆಯನ್ನು ಅವ್ರು ಹೇಳಿದರು.
ಜನರು ಒಂದಷ್ಟು ಸಂಕಷ್ಟದಲ್ಲಿ ಇರುವವರಲ್ವ ಸರ್ ಬರೋದು ದೇವ್ರ ಹತ್ರ.
ಹ್ಞೂ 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 ಹ್ಞೂ
ನಿಮ್ಮ ದೇವಸ್ಥಾನಕ್ಕೆ, ನಿಮ್ಮ ದೇವಸ್ಥಾನ ಅಂದ್ರೆ ಒತ್ತಿನಣೆಯ ರಾಯರ ಮಠಕ್ಕೆ ಯಾರಾದ್ರೂ ಬಂದ್ರೆ ಅವರ ಕಷ್ಟಗಳೆಲ್ಲವೂ ನಿವಾರಣೆ ಆಗ್ಲಿ ಅಂತ ಕೇಳ್ತೇವೆ.
ಹ್ಞೂ ಆಗಲಿ ಅಂತ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರೆಲ್ಲರಿಗೂ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ನಡತೆ, ಒಳ್ಳೆ ಜ್ಞಾನ, ಸನ್ಮಾರ್ಗದಲ್ಲಿ ನಡೆಯುವಂತೆ ಅನುಗ್ರಹಿಸಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಇವತ್ತು ಧನ್ಯವಾದಗಳು. Thank you so much. ವೀಕ್ಷಕರೇ, ಇಷ್ಟೊತ್ತು ಒತ್ತಿನೆಣೆ ರಾಯರ ಮಠ ಹೇಗೆ ಮೊನ್ನೆ ಪ್ರತಿಷ್ಠಾಪನೆಗೊಂಡಿತ್ತು ಮತ್ತು ಆ ದೇವಸ್ಥಾನದ ವೈಶಿಷ್ಟ್ಯಗಳೇನು, ವಿಶೇಷತೆಗಳೇನು, ಅಲ್ಲಿಯ ಶಕ್ತಿ ಏನು ಎನ್ನುವಂಥದ್ದು ಅಲ್ಲಿಯ ವ್ಯವಸ್ಥಾಪಕರ ಬಾಯಲ್ಲಿ ನಾವು ಕೇಳಿದ್ದೇವೆ. ಹನುಮಂತ ಒಂದೆಡೆ ಆದರೆ ನಾಗದೇವರು ಮತ್ತು ನವಗ್ರಹಗಳು ತುಂಬಿರುವಂತಹ ಈ ಒತ್ತಿನೆಣೆಯ ತಪ್ಪಲಿನಲ್ಲಿರುವಂತಹ ರಾಯರ ಮಠಕ್ಕೆ ತಾವೆಲ್ಲರೂ ಕೂಡ ಒಮ್ಮೆ ಭೇಟಿ ನೀಡಿ ರಾಯರ ಎದುರುಗಡೆ ತಮ್ಮ ಮನದಲ್ಲಿರುವಂತಹ ಸಂಕಲ್ಪವನ್ನು ಹೇಳಿಕೊಂಡ್ರೆ ಗುರು ರಾಯರು ಕನಸಿನಲ್ಲಿ ಬಂದು ತಮ್ಮ ಸಂಕಲ್ಪವನ್ನು ಈಡೇರಿಸ್ತಾರೆ ಎನ್ನುವಂಥದ್ದು ಒತ್ತಿನೆಣೆ ದೇವಸ್ಥಾನದ ವಿಶೇಷ ಶಕ್ತಿ. ತಾವೆಲ್ಲರೂ ಒಮ್ಮೆ ಭೇಟಿ ನೀಡಿ.